ವಿಜಯನಗರ ಮಾರುತಿ ಮೆಡಿಕಲ್ಸ್ ಬರಿಯ ಔಷಧಿ ವ್ಯಾಪಾರಕ್ಕೆ ಸೀಮಿತವಲ್ಲ, ಇವರಿಂದ ಸಮಾಜಮುಖಿ ಕಾರ್ಯಗಳು ನಿರಂತರವಾಗಿ ನಡೆಯುತ್ತಿರುತ್ತದೆ. ಕಳೆದ ಜೂನ್ ಹನ್ನೆರಡರಂದು ನಾಡಿನ ವಿವಿಧ ಗೋಶಾಲೆಗಳಿಗೆ ಐವತ್ತೊಂದು ಲಕ್ಷ ರೂಪಾಯಿಗಳ ದೇಣಿಗೆ ನೀಡುವುದರ ಮೂಲಕ ಗೋಸೇವೆಯನ್ನು ನೆರವೇರಿಸಿದ್ದರು. ಈಗ ಇಪ್ಪತ್ತೆರಡು ಶನಿವಾರದಂದು ಮಾರುತಿ ಮೆಡಿಕಲ್ಸ್ ಆವರಣದಲ್ಲಿ ಬೃಹತ್ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಬೆಳಿಗ್ಗೆ ಹತ್ತು ಗಂಟೆಗೆ ಆರಂಭವಾದ ಈ ಶಿಬಿರದಲ್ಲಿ ಉತ್ಸಾಹದಿಂದ ಪಾಲ್ಗೊಂಡ ರಕ್ತದಾನಿಗಳು ಒಂದು ಹಂಡ್ರೆಡ್ ಎಂಬತ್ತು ಯೂನಿಟ್ಗಳ ಸಂಖ್ಯೆಗೆ ತಲುಪಿಸುವುದರ ಮೂಲಕ ಮಾನವೀಯ ಮೌಲ್ಯಗಳನ್ನು ಎತ್ತಿಹಿಡಿದರು. ಮಲ್ಲೇಶ್ವರಂನ ಬೆಂಗಳೂರು ಬ್ಲಡ್ ಬ್ಯಾಂಕ್ ಸಹಯೋಗದೊಂದಿಗೆ ನಡೆದ ಈ ಶಿಬಿರದಲ್ಲಿ ಮಾರುತಿ ಮೆಡಿಕಲ್ಸ್ನ ಗೋಸೇವಕ mahender munot ಅವರ ಐವತ್ತೆಂಟನೇ ವರ್ಷದ ಜನ್ಮದಿನವೂ ಆಗಿದ್ದರಿಂದ ಪದ್ಮಶ್ರೀ ಪುರಸ್ಕೃತ ಶತಾಯುಷಿ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕನವರು ಆಗಮಿಸಿ ಮುಣೋತ್ ಕುಟುಂಬಕ್ಕೆ ಶುಭಕೋರಿ ಆಶೀರ್ವದಿಸಿದರು. ಬಿಜೆಪಿ ಮುಖಂಡ, ವಿಜಯನಗರ ವಿಧಾನಸಭಾ ಕ್ಷೇತ್ರದ ಪರಾಜಿತ ಅಭ್ಯರ್ಥಿ, ಮಾಜಿ ಪಾಲಿಕೆ ಸದಸ್ಯರಾದ ಎಚ್ ರವೀಂದ್ರ ಅವರು ಉಪಸ್ಥಿತರಿದ್ದು ರಕ್ತದಾನಿಗಳಿಗೆ ಕೃತಜ್ಞತೆ ಸಲ್ಲಿಸಿದರು. ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಪರಾಜಿತ ಅಭ್ಯರ್ಥಿ ಪಾಲಿಕೆ ಸದಸ್ಯ ಉಮೇಶ್ ಶೆಟ್ಟಿ, ಹಿಂದೂ ರಾಷ್ಟ್ರಸೇನೆಯ ಪುನೀತ್ ಕೆರೆಹಳ್ಳಿ, ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಎಚ್ ಶಿವರಾಮೇಗೌಡರು, ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆಯ ರಾಜ್ಯಾಧ್ಯಕ್ಷ ರಮೇಶ್ ಗೌಡ, ಅಲ್ಲದೆ ಬಿಎಚ್ಎಲ್ ನೌಕರರ ಸಂಘ, ಭಾರತ ವಿಕಾಸ ಪರಿಷತ್, ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಕನ್ನಡ ಜಾನಪದ ಪರಿಷತ್ ಪದಾಧಿಕಾರಿಗಳು, ಬಡವನಗುಡಿ ದೊಡ್ಡ ಗಣೇಶ ದೇವಾಲಯದ ಸಂಘದ ಸದಸ್ಯರು, ಡಾ ಬಿ ಆರ್ ಅಂಬೇಡ್ಕರ್ ದಲಿತ ಸಂಘದವರು, ಜೈನ್ ಸಮಾಜದ ಪ್ರಮುಖರು, ವಿವಿಧ ರಾಜಸ್ಥಾನ ಹಾಗೂ ಉತ್ತರ ಭಾರತದ ಸಂಘಟನೆಗಳು, ಹಾರ್ಟ್ಸ್ ಫೌಂಡೇಶನ್ ಪ್ರಮುಖ ಆನಂದ್ ಕೃಷ್ಣ ದಾಸ್, ವಿಹಂಗಂ ಯೋಗ ಸಂಸ್ಥಾನದ ಸಂತ ಕಿಶನ್ ಲಾಲ್, ಅಲ್ಲದೆ ವಿವಿಧ ಮಹಿಳಾ ಸಂಘ ಸಂಸ್ಥೆಗಳಲ್ಲದೆ ಅನೇಕ ಸಾಮಾಜಿಕ ಸಾಂಸ್ಕೃತಿಕ ಸಂಘ ಸಂಸ್ಥೆಗಳ ಸದಸ್ಯರು ಆಗಮಿಸಿ ಮುಣೋತ್ ಅವರಿಗೆ ಸನ್ಮಾನಿಸಿ ಗೌರವಿಸಿದರು. ಇದಕ್ಕೂ ಮೊದಲು mahender munot ಪರಿವಾರ ಗೋಪೂಜೆಯ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇಡೀ ರಕ್ತದಾನ ಶಿಬಿರದ ಮೇಲ್ವಿಚಾರಣೆ ಮತ್ತು ಉಸ್ತುವಾರಿಯನ್ನು ನವೀನ್ ಡಿ ಶೇಟ್ ಹಾಗೂ ಸರ್ವ ಪ್ರಾಣಿದಯಾ ಸಂಘದ ಉಪೇಂದ್ರ ಕುಮಾರ್ ಅವರು ವಹಿಸಿದ್ದರು.